ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಜಗತ್ ವಶೀಕರಣ. ಜಗತ್ ವಶೀಕರಣ ಇದು ಜಗತ್ತನ್ನು ವಶೀಕರಣ ಮಾಡ್ಕೊಳ್ಳೋ ಒಂದು ಇದು. ಜಗತ್ತು ಅಂದರೆ ಅಧಿಕಾರಿಗಳಿರ್ಬೋದು, ನಿಮಗೆ ಬೇಕಾದಂಥವ್ರು ಇರ್ಬೋದು, ಅಥವಾ ಮನೇಲಿ ಗಂಡ ಹೆಂಡತಿ ಇರ್ಬೋದು, ಹೊರಗಡೆ ಜನಗಳ ಹತ್ರ ನೀವು ಯಾವ್ದಾರ ಒಂದು ರಾಜಕೀಯ ಇದರಲ್ಲಿ ಇದ್ದೀರಾ ಅನ್ನೋದು ಇರ್ಬೋದು, ಜನಗಳಲ್ಲಿ ಯಾವುದೋ ಒಂದು ಸಭೆಯಲ್ಲಿ ಸನ್ಮಾನ ಆಗಬೇಕು, ಒಟ್ಟು ರಾ ಒಂದು ಮುಖಂಡರು ಅಂತ ಇರ್ಬೋದು, ಅಥವಾ ಒಬ್ಬ ವ್ಯಕ್ತಿ ನಾನು ಆ ರೀತಿ ಮುಂದಕ್ಕೆ ಆಗಬೇಕು, ನನ್ನ ಮಾತನ್ನು ಎಲ್ಲರೂ ತಗೋಬೇಕು, ಯಾವುದೇ ರೀತಿ ಅವ್ರು ನನಗೆ ಎದುರು ಮಾತಾಡಬಾರ್ದು, ನಾವು ಹೇಳೋ ರೀತಿ ಅವ್ರು ಕೇಳಬೇಕು ಅನ್ನೋರಿದ್ದರೆ ಒಂದು ಎಲ್ಲನೂ ನಮ್ಮ ಕೈಲಿ ಇವಾಗ ಹೇಳ್ತೀವಿ, ಪ್ರಪಂಚನೇ ನನ್ನ ಕೈಯಲ್ಲಿದೆ ಅಂತಾರೆ ಕೆಲವರು ಮಾತಾಡ್ತಾರೆ ನೋಡಿ. ಆ ರೀತಿ ಎಲ್ಲೇ ಹೋದರೂ, ಯಾವ ಕಡೆ ಹೋದರೂ, ಎಲ್ಲಿ ಜನಗಳ ಹತ್ರ ಹೋದರೂ, ಯಾರ ಹತ್ರ ಮಾತಾಡಿದ್ರು ಕೂಡ ಅವ್ರಿಗೆ ವಶೀಕರಣ ಆಗಬೇಕು. ಜನ ಅವ್ರನ್ನ ಎಲ್ಲೋದ್ರು ಜೈ ಜೈ ಅನ್ನೋ ಅನ್ಬೇಕು. ಇದಕ್ಕೂ ರಾಜಕೀಯಗೆ ಇದನ್ನು ಜಾಸ್ತಿ ಬಳಸ್ತಾರೆ ಇದನ್ನು. ಯಾಕೆಂದರೆ ರಾಜಕೀಯದಲ್ಲೇ ಜಾಸ್ತಿ ಜನಗಳ ಹತ್ರ ಅವ್ರು ಮಾತಾಡೋದು, ಜಗತ್ತು ವಶೀಕರಣ ಅವ್ರ ಹತ್ರನೇ ಇರೋದು. ಯಾಕೆ ಅಂತಂದರೆ ಎಲ್ಲರೂ ಅವ್ರ ವಶೀಕರಣ ಇದ್ರೆಲ್ಲ ತಾನೇ ಅವ್ರಿಗೆ ಓಟ್ ಹಾಕೋದಾಗಲಿ, ಇನ್ನೊಂದು ಇನ್ನೊಂದು ಮತ್ತೊಬ್ಬರು ಮಾಡೋದು, ಅವ್ರೇನು ಹೇಳಿದ್ರು ಆಯಿತು ಆಯಿತು ಅಂತ ಕೇಳೋದು, ಇಲ್ಲಾಂದ್ರೆ ಎಲ್ಲಿ ಮಾಡೋಕ್ಕಾಗುತ್ತೆ. ಹಂಗಾಗಿ ಆ ರೀತಿಯಾದ ಒಂದು ವಶೀಕರಣ, ಜಗತ್ತನ್ನೇ ವಶೀಕರಣ ಮಾಡ್ಕೊಳ್ಳೋ ಅಂತಾರೆ. ಜಗತ್ತು ಅಂದರೆ ಈ ರೀತಿ ಜಗತ್ತನ್ನೇ ಅವರು ಮಾಡಲಿಕ್ಕಾಗಲ್ಲ ಕಾಲನ, ಆದರೆ ಈ ರೀತಿ ಜನ ವಶೀಕರಣ ಅನ್ನೋದಕ್ಕೆ ಅದನ್ನು ಹೇಳ್ತಾರೆ. ಈ ಯಂತ್ರವನ್ನು ನೀವು, ನಾನು ಯಂತ್ರ ನೀವು ನೋಡಿದ್ದೀರಾ, ನೋಡ್ತಾ ಇದ್ದೀರಾ. ಇದನ್ನು ಶನಿವಾರ ದಿವಸ ಪುಷ್ಯ ನಕ್ಷತ್ರ ಏನಾದ್ರು ಇತ್ತು ಅಂದರೆ ಇದನ್ನು ಅವತ್ತು ನೀವು ಶುರು ಮಾಡಬೇಕಾಗುತ್ತೆ. ಇದಕ್ಕೆ ಕಸ್ತೂರಿ ಗೋರೋಜನ ಬೇಕು, ಕರ್ಪೂರ, ಕೆಂಪು ಕಲರ್ದು ಅಥವಾ ಬಿಳಿ ಕಲರ್ದು ಒಂದು ಚಂದನ, ಕೆಂಪು ಚಂದನ ಅಥವಾ ಬಿಳಿ ಚಂದನ ಅಥವಾ ಶ್ವೇತ ಚಂದನ ಅಂತ ಬರುತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಮಲ್ಲಿಗೆ ಕಡ್ಡಿ ಅಂತ ಹೇಳ್ತೀವಲ್ವ, ಮಲ್ಲಿಗೆ ಹೂವಿನ ಕಡ್ಡಿ, ಆ ಕಡ್ಡಿ ತೊಗೊಂಡು ಅದನ್ನು ಒಂದು ಪೆನ್ ಥರನೋ ಪೆನ್ಸಿಲ್ ಥರ ನಾವು ಮಾಡ್ಕೋಬೇಕು. ಇದಕ್ಕೆ ಬರೆಯೋವಂಥದ್ದಿಗೆ ಭೋಜಪತ್ರ ಬೇಕಾಗುತ್ತೆ. ಭೋಜಪತ್ರೆ ತೊಗೊಂಡು ಆ ಭೋಜಪತ್ರೆ ಮೇಲೆ ಹರಿದಿರೋ ಥರ ಅದೆಲ್ಲೂ ಹರಿದಂಗೆ ಅದನ್ನು ನಿಯಮಿತವಾಗಿ ಒಂದು ಸರಿಯಾದ ರೀತಿಯಲ್ಲಿ ಇದನ್ನು ಬರಿಬೇಕಾಗುತ್ತೆ. ಇದನ್ನು ಬರೆದೆಲ್ಲ ಆದ ನಂತರ ಇದಕ್ಕೆ ಒಂದು ಮೂಲಿಕೆಗಳು ಬರುತ್ತೆ. ಆ ಮೂಲಿಕೆಗಳು ರಸನ ಚೆನ್ನಾಗಿ ರುಬ್ಬಿ ಅದನ್ನು ಆ ರಸನ ಆ ಒಂದು ಯಂತ್ರಕ್ಕೆ ಬಳಿಬೇಕು. ಅದು ಭೋಜಪತ್ರೆ ಆದರೂ ಪರವಾಗಿಲ್ಲ, ಹರಿದೋಗುತ್ತೆ ಅನ್ನೋದೇನಿಲ್ಲ, ಅಂದರೆ ಜಾಸ್ತಿ ನೆನೆಯೋ ರೀತಿ ಮಾಡಬಾರ್ದು. ಮೇಲ್ಗಡೆ ಅದು ಒಂದು ಸಣ್ಣ ಲೈಟಾಗಿ ಹಚ್ಚಬೇಕು, ಮತ್ತು ಹಿಂದಿನ ಮುಖ ಕೂಡ ಹಚ್ಚಬೇಕು. ಬರೆದೆಲ್ಲ ಆದಮೇಲೆ ಅದನ್ನು ಆ ರೀತಿ ಎಲ್ಲ ಬ ಮಲ್ಲಿಗೆ ಕಡ್ಡಿಯಿಂದ ಒಂದು ಭೋಜಪತ್ರ ಮೇಲೆ ಈ ರೀತಿ ಬರೆದು ಮೂರು ದಿನಗಳ ತನಕ ಇದಕ್ಕೆ ಧೂಪ ದೀಪ ಹಚ್ಚಿ ಒಂದು ಪೂಜೆ ಮಾಡಿರಬೇಕು. ಪೂಜೆ ಮಾಡಿ ಮಾಡ್ತಾರೆ ಮೂರು ದಿವಸ ತನಕ ಇದಕ್ಕೆ ಒಂದು ಪೂಜೆ ಮಾಡ್ತಿರಬೇಕು. ಯಾವ ಅಕಸ್ಮಾತು ನಿಮಗೆ ಬೆಳ್ಳಿಲಿ ಕೂಡ ಮಾಡ್ಕೋಬೋದು, ನಿಮಗೆ ಶಕ್ತಿ ಇತ್ತು ಅಂದರೆ ಬೆಳ್ಳಿಲಿ ಕೂಡ ಮಾಡ್ಕೋಬೋದು. ನಂತರ ಇದನ್ನು ಒಂದು ಬೆಳ್ಳಿ ತಾಯ್ತದಲ್ಲ ಆದರೂ ಪರವಾಗಿಲ್ಲ, ತಾಮ್ರದ್ದು ತಾಯ್ತ ಥರ ಆದರೂ ಬರುತ್ತೆ, ತಾಮ್ರದ ತಾಯ್ತ ಅದರಲ್ಲಾದರೂ ಪರವಾಗಿಲ್ಲ. ಅದನ್ನು ಅದರೊಳಗೆ ಹಾಕಿ ತಾಯ್ತದೊಳಗಡೆ ಹಾಕ್ಬಿಟ್ಟು ಬಲಗೈಯ ರೆಟ್ಟೆಗೆ ಅಥವಾ ತೋಳಿಗೆ ಅಂತೀವಿ, ಅಥವಾ ರೆಟ್ಟೆಗೆ ಅಂತಂದರೆ ಗೊತ್ತಾಗುತ್ತೆ, ರೆಟ್ಟೆ ಅಥವಾ ತೋಳು ಅಂತೀವಿ, ಅದಕ್ಕೆ ಧರಿಸ್ಬೇಕಾಗುತ್ತೆ. ಧಾರಣೆ ಮಾಡಿದಾಗ ನಿಮಗೆ ಯಾವುದೇ ಒಂದು ವ್ಯಕ್ತಿ, ರಾಜಕೀಯ ವ್ಯಕ್ತಿ ಇರ್ಬೋದು, ಒಂದು ಬೇರೆ ನಿಮ್ಗೆ ಯಾವುದೋ ಒಬ್ಬ ಕೆಲಸ ಮಾಡಿಕೊಡೋರಿರ್ಬೋದು, ಅಥವಾ ನಿಮ್ಮ ಒಂದು ಏನೋ ಒಂದು ಕಾರ್ಖಾನೆ ಇದೆ, ಅಂಗಡಿ ಇದೆ, ಅಲ್ಲಿ ಕೂಡ ಜನ ಇರ್ತಾರೆ, ನಿಮ್ಮ ಕೆಟ್ಟ ಕೈ ಕೆಳಗಡೆ ಎಷ್ಟೋ ಜನ ಇರ್ತಾರೆ, ಅಥವಾ ಆಫೀಸ್ ಇರ್ಬೋದು, ಆಫೀಸಲ್ಲಿ ನಿಮ್ಮ ಕೈ ಕೆಳಗಡೆ ಎಷ್ಟೋ ಜನ, ಅವರು ನಿಮ್ಮ ಮಾತು ಕೇಳೋದಿಲ್ಲ, ಅಥವಾ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿರ್ತಾರೆ, ಏನೋ ಒಂದು ಪಿತೂರಿ ಮಾಡ್ತಾ ಇರ್ತಾರೆ, ಇಂಥದ್ದು ಕೂಡ ಅವರು ಕೂಡ ಮಾಡ್ಬೋದು. ಇದು ವಶೀಕರಣ ಅಂದರೆ ಜಗತ್ತು ವಶೀಕರಣ, ಜಗತ್ತಿನಲ್ಲಿ ಏನೇನಿದೆಯೋ ಅದೆಲ್ಲ ವಶೀಕರಣ ಅನ್ನೋದಕ್ಕೆ ಇದನ್ನು ಜಗತ್ತು ವಶೀಕರಣ ಅಂತ ಹೇಳ್ತಾರೆ. ಇದನ್ನು ಬಲಗೈ ರೆಟ್ಟೆಗೆ ನೀವು ಧಾರಣೆ ಮಾಡಬೇಕಾಗುತ್ತೆ. ಆದರೆ ಹೆಣ್ಣು ಮಕ್ಕಳಾದರೆ ಎಡಗೈಗೆ, ಎಡಗೈ ತೋಳಿಗೆ ಅಥವಾ ರಟ್ಟೆ ಅಥವಾ ಇನ್ನು ತೋಳು ಅಂತ ಹೇಳ್ತೀವಿ. ಅದಕ್ಕೆ ಆ ರೀತಿ ಹೆಣ್ಣು ಮಕ್ಕಳಾದರೆ ಎಡಗೈಗೆ ತೋಳಿಗೆ ಕಟ್ಕೋಬೇಕು, ಗಂಡು ಮಕ್ಕಳಾದರೆ ಬಲಗಡೆಗೆ ಕಟ್ಕೋಬೇಕಾಗುತ್ತೆ. ಈ ಒಂದು ಏನಿದೆ ಇದೇ ಮಂತ್ರ. ಇದಕ್ಕೆ ಇದಕ್ಕೆ ಮಂತ್ರ ಬೇರೆ ಏನೂ ಇಲ್ಲ, ಮಂತ್ರ ಕೊಟ್ಟಿಲ್ಲ ಅಂತ ಅಂದ್ಕೋಬೇಡಿ, ಇದ್ರದ್ದು ಇದೇ ಮಂತ್ರ. ಒಳಗಡೆ ಏನು ಕೊಟ್ಟಿದ್ದಾರೆ, ಓಂ ವಾಂ ಜಯ ಹಿರೀಂ ಡಾಮ್, ಇದು ಇದೆ, ಇದಕ್ಕೆ ಮಂತ್ರ ಆಗುತ್ತೆ. ಇದನ್ನು ಮೊದಲೇ ತಿಳಿಸ್ದಂಗೆ ಮೂರು ದಿವಸ ನಿಮ್ಮ ದೇವ್ರ ಮೈಲಿಟ್ಟು ಇದನ್ನು ಪೂಜೆ ಮಾಡಬೇಕು. ಸುಮ್ಮನೆ ಬರೆದ್ವಿ ಅವತ್ತೇ ಹಾಕೊಂಬಿಟ್ವಿ ಅಂತಲ್ಲ. ಮತ್ತು ಇದಕ್ಕೆ ಜಾಸ್ತಿ ಅಂತಂದರೆ ಸಾಂಬ್ರಾಣಿ ಜಾಸ್ತಿ ಕೊಡಬೇಕು ಇದಕ್ಕೆ. ಬೆಳಗ್ಗೆ ಅಥವಾ ಸಂಜೆ ಮೂರು ದಿವಸ ಏನು ಮಾಡ್ತೀರಾ ಆ ಮೂರು ದಿವಸನೂ ಶುದ್ಧವಾದ ಒಂದು ಒಳ್ಳೆ ಧೂಪ, ಧೂಪ ಅಂದರೆ ಸಾಂಬ್ರಾಣಿ, ಸಾಂಬ್ರಾಣಿ ಅಂದರೆ ಗುಗ್ಗಳದ್ದು ಇದು ಅಂತ ಬರುತ್ತೆ, ಒರಿಜಿನಲ್ ಆಗಿರುವಂಥನ್ನ ಅದನ್ನು ಹಾಕಬೇಕಾಗುತ್ತೆ. ಅದು ಮಾಡಿದಾಗ ನಿಮಗೆ ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಇದೆಲ್ಲ ಏನಪ್ಪ ಅಂದರೆ ಸೂತ್ಕುಗಳಿಗೆಲ್ಲ ಹಾಕ್ಕೊಂಡೋಗ್ಬ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಇದ್ರೊಳಗೆ. ಇದು ಒಳ್ಳೆ ಕೆಲಸ ಮಾಡುತ್ತೆ. ನೋ ನಿಮ್ಗೆ ಅನಿಸುತ್ತೆ, ಓ ಇದರಿಂದ ಕೆಲಸ ಆಗ್ಬಿಡ್ತಾ, ಎಂತೆಂಥದ್ದೋ ಮಾಡಿಸಿದ್ವಿ ನಾವು, ಅದರಲ್ಲಾಗಿಲ್ಲ, ಇವ್ರೇನಪ್ಪ ಈ ಒಂದು ಭೋಜಪತ್ರಲ್ಲಿ ಆಗೋಗುತ್ತೆ ಅಂತ ಹೇಳ್ತಾವ್ರೆ ಅಂತ ಪ್ರಯತ್ನ ಪಟ್ಟು ನೋಡ್ಬೇಕು ನೀವು. ಪ್ರಯತ್ನ ನೋಡಿದ್ರೆ ನಾವೇನು ಹೇಳೋಕ್ಕಾಗಲ್ಲ. ಪ್ರಯತ್ನ ಒಂದು ಸರಿ ಅಲ್ಲಂದರೆ ಮತ್ತೊಂದು ಸರಿ ಮತ್ತೊಂದು ಸರಿ ಮಾಡಿ ಮಾಡೋ ದಿವಸ ಒಂದು ಶನಿವಾರ ಹೇಳಿದ್ಯಲ್ಲ, ಆ ಶನಿವಾರದ ದಿವಸನೇ ಇದನ್ನು ಮಾಡಬೇಕಾಗುತ್ತೆ, ಬೇರೆ ದಿವಸ ಎಲ್ಲ ಮಾಡೋಂಗಿಲ್ಲ.
ಅದು ಪುಷ್ಯ ನಕ್ಷತ್ರ ಇರಬೇಕಾಗುತ್ತೆ. ಶನಿವಾರನೂ ಕೆಲವೊಂದು ಸರಿ ಪುಷ್ಯ ನಕ್ಷತ್ರ ಬರುತ್ತೆ, ಆ ಟೈಮಲ್ಲಿ ಬರ್ಬೋದು. ಇದು ಮಿಕ್ಸ್ ಮಾಡ್ಕೊಳ್ಳೋದು ಮೊದಲೇ ಹೇಳಿದ್ದೀನಿ ನಾನು. ಕಸ್ತೂರಿ, ಗೋರೋಜನ, ಪಚ್ಕರ್ಪೂರ, ಬಿಳಿ ಕೆಂಪು ಚಂದನ ಅಂತಂದ್ಬಿಟ್ಟು, ಮತ್ತು ಇನ್ನು ಕೆಲವೊಂದು ಐದು ಥರ ಮೂಲಿಕೆಗಳು ಯಾವ್ದಾದ್ರು ಅದನ್ನು ಚೆನ್ನಾಗಿ ಪೇಸ್ಟ್ ಥರ ಮಾಡಿಬಿಟ್ಟು ಹಿಂದಿನ ಭಾಗಕ್ಕೆ ಏನು ಚಕ್ರ ಇದು ಏನು ಬರೆದಿರ್ತೀರಲ್ವ, ಇಲ್ಲೇನು ಇದೆಯಲ್ವ ಇದು ಇದು ನೋಡಿ ಇದು ಬರೆದಿದ್ದೀನಿ, ಇದ್ರ ಹಿಂದೆ ನೀವು ಅದನ್ನು ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಒಂದು ರೋಲ್ ಮಾಡಿಬಿಟ್ಟು ನೀವು ಯಂತ್ರ ತಾಮ್ರದ ಯಂತ್ರದಲ್ಲಿ ಧಾರಣೆ ಮಾಡಿದಾಗ ಅದರಲ್ಲಿ ಫುಲ್ಲು ಪವರ್ ಬರುತ್ತೆ. ಸಖತ್ತು ಜನ ವಶೀಕರಣ ಅಂತ ಹಾಕ್ತಾರೆ ಎಲ್ಲ ರೀತಿಲೂ. ಕೆಲವು ಹೇಳ್ತಾ ಇರ್ತಾರೆ ನಮ್ಗೆ ಜನಗಳು ಒಂದು ವ್ಯಾಪಾರ ಇರ್ಬೋದು, ವ್ಯವಹಾರ ಇರ್ಬೋದು, ಅಥವಾ ಪುರೋಹಿತ್ಗೆ ಇರ್ಬೋದು. ಪುರೋಹಿತ್ಗೆ ಹೋಗ್ತೀವಿ, ಕರಿಬೇಕು ನಮ್ಮನ್ನೆಲ್ಲರೂ ಕರಿಬೇಕು. ಯಾವುದೋ ಒಂದೋ ಎರಡೋ ಮಾಡ್ತೀವಿ, ಒಂದೋ ಎರಡೋ ಒಂದು ಗಂಟೆ ಅರ್ಧ ಗಂಟೆಲಿ ಮುಗ್ದೋಗುತ್ತೆ. ಸಂಜೆ ತನಕ ನಾವೇನು ಮಾಡೋದು, ನಮ್ಗೆ ಬರೋದೇ ಇದೇ ಕೆಲಸ, ನಾವು ಬೇರೆ ಕೆಲ್ಸಕ್ಕೆ ಹೋಗೋಕ್ಕೆ ನಮಗೆ ಗೊತ್ತಿಲ್ಲ. ಹಾಗಾಗಿ ನಮಗೆ ಇಂಥದ್ರಲ್ಲಿ ಯಾರಾದರೂ ಬೆಳಗ್ಗೆಯಿಂದ ಸಂಜೆ ತನಕ ಇವ್ರು ಬಿಟ್ಟರೆ ಇನ್ನೊಬ್ರು, ಇನ್ನೊಬ್ರು ಬಿಟ್ಟರೆ ಕರೆಯೋ ಥರ ಮಾಡಿ ಒಳ್ಳೆ ವ್ಯಾಪಾರ ಆಗಂಗೆ ಮಾಡಿ, ಮತ್ತು ನಮ್ದು ಇನ್ನೂ ಏನೋ ಕೆಲಸ ಇರುತ್ತೆ ಅಲ್ಲೂ ಕೂಡ ಜನ ಬರೋಂಗೆ ಮಾಡಬೇಕು, ವಶೀಕರಣ ಆಗಬೇಕು ಅಂತ ಈ ರೀತಿ ಮಾಡಿಕೊಂಡಾಗ ಎಲ್ಲ ರೀತಿಯ ನಿಮ್ಮ ಕೆಲಸ ಕಾರ್ಯಗಳು ಕೂಡ ಒಳ್ಳೆ ಅದ್ಭುತವಾಗಿ ನಡೆಯುತ್ತೆ. ವೀಕ್ಷಕರೇ, ಈ ಒಂದು ಪ್ರಯತ್ನ ಪಟ್ಟು ನೋಡಿ. ನಿಮಗೆ ಈ ಒಂದು ಸಾರಿ ಮಿಸ್ ಆಯಿತು ಅಂದರೆ ಮತ್ತೊಮ್ಮೆ ಮಾಡಿ. ಯಾಕೆಂದರೆ ಒಂದೇ ಬಾರಿಗೆ ಒಂದೊಂದು ಸಾರಿ ನೀವು ಯಾವುದೋ ಒಂದು ತಪ್ಪು ಮಾಡಿರ್ತೀರ, ಅದರಿಂದ ಸಿದ್ಧಿ ಆಗಿರಲ್ಲ. ಮತ್ತೊಮ್ಮೆ ಮತ್ತೊಮ್ಮೆ ಪ್ರಯತ್ನ ಮಾಡಿ, ಕೆಲಸ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತಲೂ ಹೇಳ್ತಾ, ಅದೇ ರೀತಿ ಲೈಕ್ ಮಾಡಿ, ಬೇರೆಯವರು ಕೂಡ ಇದನ್ನು ಶೇರ್ ಮಾಡಿ, ಯಾರು ಅವರು ಮಾಡಿಕೊಂಡು ಅವ್ರ ಕಷ್ಟ ಕೂಡ ಪರಿಹಾರ ಮಾಡ್ಕೊಳ್ತಾರೆ. ಅದೇ ರೀತಿ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಅಥವಾ ಹಳಬ್ರೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಯಾಕೆ ಸಾಕಷ್ಟು ಜನ ಸಬ್ಸ್ಕ್ರೈಬರೇ ಆಗಿಲ್ಲ. ನಾನು ನೋಡ್ತಾ ಇರ್ತೀನಿ ಪಬ್ಲಿಕ್ಕಲ್ಲೇ ಒಂದೂವರೆ ಸಾವಿರ ಎರಡು ಸಾವಿರ ಜನ ನೋಡಿ ಲೈಕ್ ಕೊಟ್ಟಿರ್ತಾರೆ. ನಂಗೆ ಮಾಮೂಲಿಯಾಗಿ ಸಬ್ಸ್ಕ್ರೈಬರ್ ಆಗಿರೋರು ಜಾಸ್ತಿ ಲೈಕ್ ಕೊಟ್ಟೇ ಇರೋದಿಲ್ಲ, ಅಷ್ಟು ಇದು ಮಾಡ್ತಾರೆ. ಅದು ಯಾಕೆ ಆ ಥರ ಅಂತ ಗೊತ್ತಿಲ್ಲ. ಸರಿ, ನಿಮ್ಗಿಷ್ಟ ಇದ್ದರೆ ಅದನ್ನು ಮಾಡಿ. ನಾವು ಕೂಡ ನೀವು ನಮಗೆ ಪ್ರೋತ್ಸಾಹ ಕೊಟ್ಟವು ನಾವು ಕೂಡ ಒಂದು ಒಳ್ಳೊಳ್ಳೇದು ಕೊಡಬೇಕು ಅನ್ನೋದು ನಮಗೂ ಒಂದು ಉತ್ಸಾಹ ಬರುತ್ತೆ. ಇಲ್ಲಿ ಯಾವುದು ಪ್ರತಿಕ್ರಿಯೆ ಬರಲಿಲ್ಲ ಸರಿಯಾಗಿ ಅಂದಾಗ ನಮಗೂ ಮುಂದಕ್ಕೆ ಹೋಗೋಕ್ಕೆ ಏನೋ ನೋಡೋಣ ಅನ್ನೋದು ಯಾವುದೋ ಅಂದ್ಕೊಂಡು ಆ ರೀತಿ ಬಂದ್ಬಿಡುತ್ತೆ. ನೀವು ನಮಗೆ ಪ್ರೋತ್ಸಾಹ ಕೊಡಬೇಕು, ನಮ್ಮ ಬೆನ್ನಿಂದ ನಿಂತು ಇಲ್ಲ ಇಂಥದ್ದು ಇಂಥದ್ದು ಅಂತ ಹೇಳಿ ಚೆನ್ನಾಗಿದೆ ಈ ರೀತಿ ಅಂತ ಹೇಳಿದಾಗ ಅದು ನಮಗೂ ಕೂಡ ಒಂದು ಖುಷಿ ಆಗುತ್ತೆ. ನೀವು ಯಾವುದೂ ಇಲ್ಲದೆ ಏನೋ ಒಂದು ರೀತಿ ಆದಾಗ ಮುಂದೆ ನಾವು ಕೊಡಬೇಕು ಅಂದರೆ ನಾವು ಕೂಡ ಒಂದು ರೀತಿ ಏನು ಕೊಟ್ಟರು ಏನೋ ಅಂತ ಅನ್ನೋದು ನಮಗೂ ಮನ್ಸಿಗೆ ಬೇಜಾರಾಗುತ್ತೆ. ಹಾಗಾಗಿ ವೀಕ್ಷಕರೇ, ಆದಷ್ಟು ಸಬ್ಸ್ಕ್ರೈಬರು ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.